ಹಾಯ್, ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ನಾವು ನಮ್ಮ ಮನೆ ಯಾವ ರೀತಿ organise ಮಾಡಿದ್ದೀನಿ ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಯಾವುದೇ ಥರ ಆಡಂಬರ ವಸ್ತುಗಳನ್ನ ತಗೊಂಡು ದುಡ್ಡು ಎಲ್ಲ ವೇಸ್ಟ್ ಮಾಡಿಕೊಂಡು ನಾನು ಮಾಡಿಲ್ಲ. ಯಾಕಂದರೆ ಪ್ರತಿ ಸಾರಿ ನಾನು ನೋಡಿದ್ದೀನಿ, ಎಷ್ಟೊಂದು ದುಡ್ಡೆಲ್ಲ ವೇಸ್ಟ್ ಮಾಡ್ತಾಯಿದ್ದೆ. ಇವಾಗ ವೇಸ್ಟ್ ಮಾಡೋ ತಕ್ಕನಾಗೆ ಅದರದ್ದು ಪೈಸೆ ಪೈಸೆ ಎಷ್ಟು ಕೂಡಿಟ್ಟು ಎಷ್ಟು ಜೀವನ ನಡೆಸ್ಬೋದು ಅನ್ನೋದು ನನಗೆ ತುಂಬ ಅರಿವಾಗಿದೆ. ಅದಾದ ನಂತರ ನಾನೇನು ಈ ಮನೆಗೆ ಅಂತ ಅಂದ್ಬಿಟ್ಟು ಎಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡೋದು ಅದೇನೂ ಮಾಡಿಲ್ಲ ನಾನು. ಇರೋ ಅಂತಹ ಇಷ್ಟು ದಿನ ಏನು ಮನೇಲಿ ಇಟ್ಕೊಂಡಿದ್ದೆ ಅದನ್ನೇ ಈ ಮನೆಯಲ್ಲೂ ತಂದು organise ಮಾಡ್ಕೊಂಡಿದ್ದೀನಿ ತಕ್ಕ ಮಟ್ಟಿಗೆ. ನೋಡ್ತಾ ಇರ್ಬೋದು. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಹೋಮ್ ಟೂರ್ ಮಾಡಿ ಅಂತ ಹೇಳ್ತಾ ಇದ್ರಿ. ಹಾಗಾಗಿ ಸಿಂಪಲ್ಲಾಗಿ ಹಾಲು ಮತ್ತು ಕಿಚನು ಯಾವ ರೀತಿ ಮೇಕವರ್ ಮಾಡಿದ್ದೀನಿ ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ರಂಗೋಲಿ ಬಿಡ್ಸೋಕೆ ಹೋದೆ, ಯಾವ ಇದರಲ್ಲಿ ಬಿಡಿಸಿದ್ನೋ ರಾಂಗಾಗೆ ಬಂತು. ಅದಕ್ಕೆ ಅದಕ್ಕೆ ಸ್ವಲ್ಪ ಕಲರಿಂಗೆಲ್ಲ ಹಾಕಿ ಆ ರೀತಿ ನಾನು ಮಾಡ್ಕೊಂಡಿದ್ದೀನಿ ಅಷ್ಟೇ. ಹಾಗೆಯೇ ಇದು ಹಾಲು ಮುಂದೆ ಫ್ರಂಟ್ ಇತ್ತಲ್ವ, ಅಲ್ಲಿ ತೋರಣ ಹಾಕಿದ್ದೀನಿ. ಅದೇ ಮನೇಲಿ ಎಲ್ಲಿತ್ತು ಹಾಲು ಕಿಚನಲ್ಲಿ ಇದ್ದಿದ್ದು ತೋರಣ ಮತ್ತು ಒನ್ ಬಿ ಎಚ್ ಕೆಗೆ ಬಂತು. ನಾವು ತರ್ಡ್ ಫ್ಲೋರಲ್ಲಿ ಇದ್ವಲ್ಲ ಅಲ್ಲಿಗೆ ಅದೇ ತೋರಣ ಮತ್ತೆ ಇದೇ ಮನೆಗೆ ಬಂದಿದೆ, ಈ ಮನೆಗೆ. ಹಂಗಾಗಿ ಯಾವುದೇ ಥರ ವೇಸ್ಟ್ ಮಾಡೋಕ್ಕೆ ಹೋಗಿಲ್ಲ, ಏನೂ ತೊಗೊಂಡಿಲ್ಲ ನಾನು. ಫ್ರಂಟು ಅಂದರೆ ಮೇನ್ ಡೋರಿಂದ ಬಂದ ತಕ್ಷಣ ಈ ರೀತಿ ಒಂದು ಹಾಲ್ ಕಾಣುತ್ತೆ. ಇಲ್ಲಿ ಟಿ ವಿ ಸ್ಟ್ಯಾಂಡು ಇದು ಅವರೇ ಕೊಟ್ಟಿರೋದು, ಈ ಮನೇಲಿ ಇದ್ರಲ್ವ ಓನರು, ಆ ಮ ಈ ಮ ಇದೇ ಮನೇಲಿರೋದು ಇದು. ಹಾಗಾಗಿ ನಾವು ಟಿ ವಿ ಏನೇ ಇದ್ರೂ ಅಲ್ಲಿ organise ಮಾಡ್ಕೋಬೋದು. ಟಿ ವಿ ಸ್ಟ್ಯಾಂಡ್ ಥರ ಇಟ್ಟಿದ್ದೀವಿ ನಾವು, ಯಾವುದೇ ಥರ ಅದನ್ನು ಫಿಟ್ ಮಾಡಿಸಿಲ್ಲ ಗೋಡೆಗೆ. ಇಷ್ಟು ದೊಡ್ಡ ಟಿ ವಿ ಸ್ಟ್ಯಾಂಡೇ ಇರ್ಬೇಕಾದ್ರೆ ಇನ್ನೇನು ಗೋಡೆಗೆ ಫಿಕ್ಸ್ ಮಾಡಿಸೋದು ಅಂತ. ಹಾಗೆಯೇ ಇಲ್ಲಿ ದೇವ್ರ ಮನೆ ಇಲ್ವಲ್ಲ, ಹಂಗಾಗಿ ಟಿ ವಿ ಸ್ಟ್ಯಾಂಡ್ ಅದು ತುಂಬ ದೊಡ್ಡದಾಗಿತ್ತು ಇದು. ಹಾಗಾಗಿ ಅಲ್ಲೇ ದೇವ್ರ ಮನೆನ ಸೆಟ್ ಮಾಡಿದ್ದೀನಿ. ಈ ರೀತಿ ಲೈಟಿಂಗ್ಸ್ ಎಲ್ಲ ಇದ್ದಾರೆ, ಅದೆಲ್ಲ ಅಂದರೆ ಲೈಟಿಂಗ್ಸು ಕಲರ್ ಲೈಟಿಂಗ್ಸ್ ಬರುತ್ತಲ್ಲ, ಅದು ಹಾಳಾಗಿದೆ. ಅದೇನು ತೆಗಿಯೋಕೆ ಹೋಗಿಲ್ಲ, ಬಿಚ್ಚೋಕ್ಕಾಗಲಿಲ್ಲ. ನಾನು ಟ್ರೈ ಮಾಡಿದೆ, ಬಿಚ್ಚೋಕ್ಕಾಗಲಿಲ್ಲ. ಗೋಡೆಗೆ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಅದನ್ನು, ನಟ್ ಬೋಲ್ಟ್ ಎಲ್ಲ ಹಾಕ್ಬಿಟ್ಟು. ಹಾಗಾಗಿ ಅದೇನು ತೆಗಿಯೋಕೆ ಹೋಗಿಲ್ಲ. ಇಲ್ಲೊಂದು ಅದೇ ತರಕಾರಿ ಬುಟ್ಟಿ ಬರುತ್ತಲ್ಲ, ಅದೇನು ಅಡುಗೆ ಮನೇಲಿ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ಈ ರೀತಿ ಇಲ್ಲೇ ಒಂದು ಸ್ಟ್ಯಾಂಡು ಇಟ್ಟು ಅದ್ರ ಮೇಲೆ ಇಟ್ಟಿದ್ದೀನಿ. ಹಾಗೆಯೇ ನೀರ್ದು ಅಷ್ಟೇ, ಆ ಮನೇಲಿ ಹೆಂಗೆ ಇಡ್ತಾಯಿದ್ನೋ ಇಲ್ಲೂ ಕೂಡ ಅಷ್ಟೇ ಇಟ್ಟಿದ್ದೀನಿ. ಹಾಗೇ ಪ್ಲಾಸ್ಟಿಕ್ ಫ್ಲವರ್ಸ್ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಇಟ್ಟಿದ್ದೀನಿ. ಅದೇ ಒಂದು ಮುಕ್ಕಾಲು ತೋರಿಸ್ತಾ ಇದೆ, ದಯವಿಟ್ಟು ಒಂದು ಮುಕ್ಕಾಲು ಅಂತ ಅಂದ್ಕೋಬೇಡಿ. ಇದು ಬೆಳಗಿನ ಜಾವನೇ, ಅಂದರೆ ಗಡಿಯಾರ ಅದು ನಿಂತೋಗಿದೆ, ಗಡಿಯಾರಕ್ಕೆ ಶೆಲ್ ಹಾಕಿಲ್ಲ ನಾನು ಇನ್ನೂ. ಈ ರೀತಿ ಅದು ಟ್ಯೂಬ್ ಲೈಟ್ ಇದೆಯಲ್ಲ, ಅದು ಕೂಡ ಹಾಳಾಗಿದೆ. ಹಂಗಾಗಿ ಅದನ್ನೇನು ತೆಗಿಯೋಕ್ಕೆ ಹೋಗಿಲ್ಲ. ಅದ್ರ ಜೊತೆಗೆ ಇದು ಪ್ಲ್ಯಾಂಟ್ಸ್ ಬರುತ್ತಲ್ಲ ಪ್ಲಾಸ್ಟಿಕ್ದು, ಅದನ್ನು organise ಮಾಡಿದ್ದೀನಿ ಈ ರೀತಿ. ಅಲ್ಲೊಂದು ಸ್ವಲ್ಪ ಕೌಂಟರ್ ಟಾಪ್ ಥರ ಇತ್ತು ಆ ಮೂಲೆಯಲ್ಲಿ, ಅಲ್ಲಿಗೆ ಟೆಡ್ಡಿ ಇಟ್ಟಿದ್ದೀನಿ. ಇಲ್ಲಿ ನಮ್ಮ ದೊಡ್ಡಮ್ಮ, ನಮ್ಮಮ್ಮ, ನಾನು, ನಮ್ಮ ಹಸ್ಬೆಂಡು ಇಷ್ಟ ಇಷ್ಟು. ಆ ಕಡೆ ಈ ಕಡೆ ಏನು ಕರ್ಟನ್ ಹಾಕ್ತಾರಲ್ಲ, ಅಲ್ಲಿಗೆ ನಾನು ಗಿಳಿಗಳದ್ದು ಬರುತ್ತಲ್ಲ ಆರ್ಟಿಫಿಷಿಯಲು, ಅದನ್ನು ಇಟ್ಟಿದ್ದೀನಿ. ಇಲ್ಲಿ ಕರ್ಟನ್ ಹಾಕೋದಕ್ಕೆ ಏನು ಅದು ಕಡ್ಡಿ ಸ್ಟಿಕ್ ಬರುತ್ತಲ್ಲ, ಅದಿರಲಿಲ್ಲ, ಹಾಗಾಗಿ ಒಂದು ದಾರ ಕಟ್ಬಿಟ್ಟು ಕರ್ಟನ್ನ ಹಾಕಿದ್ದೀವಿ ಈ ರೀತಿ. ಈ ಕಡೆ ಎದ್ದ ತಕ್ಷಣ ದಿವಾನ್ ಕಾಟ್ ಮೇಲೆ ಮಲಗಿರೋರು ಆ ದೇವ್ರ ಫೋಟೋ ನೋಡ್ಬೋದು ಈ ರೀತಿ. ಇಲ್ಲೊಂದು ಶೂ ಸ್ಟ್ಯಾಂಡು ಇದೆ, ನಾನೇನು ಅದರಲ್ಲಿ ಎಲ್ಲ ಶೂ ಎಲ್ಲ ಇಡೋದಕ್ಕೆ ಹೋಗೋದಿಲ್ಲ, ಹೊರಗಡೆ ಇಕ್ತೀನಿ ಏನೇ ಇದ್ರೂ. ಇದೊಂದು ಬಾಲ್ಕನಿ ನೋಡ್ತಾ ಇರ್ಬೋದು. ಈ ಬಾಲ್ಕನಿಲಿ ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಲ್ವ ಬಟ್ಟೆ ಎಲ್ಲನೂ ಫುಲ್ಲು ಡ್ರೈ ಆಗಿರುತ್ತೆ. ಇನ್ನೊಂದು ಅರ್ಧ ಗಂಟೆಗೆಲ್ಲ ಗಾಳಿಗೆಲ್ಲ ಹಾರ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಇದೇ ರೀತಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಹಿಂಗೆ ಬಟ್ಟೆಗಳನ್ನ ಬಾಲ್ಕನಿಲಿ ಹಾಕ್ಕೊಂಡ್ರೆ ಇದೆಲ್ಲ ಒಣ್ಕೊಳ್ಳುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ಈ ಬಾಲ್ಕನಿಲಿ ನಿಂತ್ಕೊಂಡಾಗ, ಆ ಕಡೆ ಈ ಕಡೆ ಓಡಾಡೋ ಜನಗಳನ್ನ. ಹಾಗೆಯೇ ಬೇಜಾರಾಯಿತು ಅಂದಾಗ ಕಾಫಿ ಟೀ ಕುಡಿತಾ ಇಲ್ಲೇ ನಿಂತ್ಕೋಬೋದು. ಮಳೆ ಬರ್ತಾಯಿದ್ರೆ ಏನು ಒಳಗಡೆ ಬಾಲ್ಕನಿ ಒಳಗಡೆ ಬರಲ್ಲ ಮಳೆ, ಹೊರ್ಗಡೆ ಬರುತ್ತೆ. ನಿಂತ್ಕೊಂಡು ಮಳೆ ಬೀಳೋದೆಲ್ಲ ನೋಡ್ಬೋದು. ಹಾಗೆಯೇ ಈ ತರಕಾರಿ ಯಾರಾದರೂ ಮಾರಕ್ಕೆ ಬಂದರೆ ಅಥವಾ ಹೂವು ಯಾರಾದರೂ ಮಾರಕ್ಕೆ ಬಂದರೆ ಇಲ್ಲಿ ನಿಂತ್ಕೊಂಡು ನಾವು ಏನು ಎತ್ತ ವಿಚಾರಿಸ್ಬಿಟ್ಟು ಹೋಗಿ ತರ್ಬೋದು. ಮನೆ ಮುಂದೆ ಈ ರೀತಿ ಇದೆ, ನೋಡ್ತಾ ಇರ್ಬೋದು ನೀವು. ಅಕ್ಕಪಕ್ಕದಲ್ಲಿ ಮನೆಗಳು ಎಲ್ಲ ಒಂಥರ. ಇಲ್ಲಿ ಫಸ್ಟೆಲ್ಲ ಬಂದು ಬೆಂಗಳೂರು ಸ್ಟಾರ್ಟಿಂಗಲ್ಲೇ ಬಂದು ಮನೆ ಕಡ ತಗೊಂಡು ಕಟ್ಕೊಂಡಿರೋರು ಅವರೇ ಜಾಸ್ತಿ ಇರೋದು. ತುಂಬ ಹಳೆ ಮನೆಗಳೇ ಆದ್ರೂ ಆವಾಗಿನ ರೇಟಲ್ಲೇ ಫುಲ್ಲೆಲ್ಲ ಅಂದರೆ ಪಿಲ್ಲರೆಲ್ಲ ಹಾಕಿ ಮನೆಗಳು ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ, ಒಂಥರ ಹಳ್ಳಿ ವಾತಾವರಣ ಸ್ಟೈಲೇನೆ ಈ ಕಡೆ ಇರೋದು. ಅಂದರೆ ಯಾವಾಗಲೂ ಕೂಡ ಪೂಜೆ ಪುನಸ್ಕಾರ ಜಾಸ್ತಿ ನಡೀತಾ ಇರುತ್ತೆ ಈ ಕಡೆ ರೋಡಲ್ಲಿ ಮಾತ್ರ. ಎಲ್ಲ ಈ ರೋಡಿಗೆ ಯಾರಾದರೂ ಬಂದುಬಿಟ್ರೆ ಘಮ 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 ಅಂತ ಇರುತ್ತೆ, ಊದ್ಕಡ್ಡಿ ಸ್ಮೆಲ್ಲು, ಕರ್ಪೂರ ಸ್ಮೆಲ್ಲು, ಸಾಂಬ್ರಾಣಿ ಸ್ಮೆಲ್ಲೆಲ್ಲ ಅಷ್ಟು ಇಷ್ಟ ಆಗುತ್ತೆ ಈ ಕಡೆ. ಹಾಗೆಯೇ ಇದು ಅಡುಗೆ ಮನೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಈ ರೀತಿ ಒಂಥರ ಶೋಕೇಸ್ ಥರ ಕೊಟ್ಟಿದ್ದಾರೆ. ಇಲ್ಲೆಲ್ಲನೂ ಏನು ಗ್ರಾಸರೀಸ್, ಆಮೇಲೆ ಸಾಂಬಾರು ಪುಡಿ, ಖಾರದ ಪುಡಿ, ಈ ಬೇಳೆಗಳೆಲ್ಲನೂ ಕೂಡ ಅಲ್ಲಿ ಇಟ್ಕೊಂಡಿದ್ದೀನಿ. ಇದು ಒಂದು ಚಿಕ್ಕದಾಗಿ ಅಂದರೆ ಚೊಕ್ಕದಾಗಿ ಅಂದರೆ ಅಡುಗೆ ಮನೆ ದೊಡ್ಡದಾಗೇ ಇದೆ. ಅಂದರೆ ಇಷ್ಟು ದೊಡ್ಡ ಅಡುಗೆ ಮನೆ ನನಗೆ ಯಾವತ್ತೂ ಸಿಕ್ಕಿರಲಿಲ್ಲ, ಇದೇ ಫಸ್ಟ್ ಟೈಮ್ ಸಿಕ್ಕಿರೋದು. ನೋಡ್ತಾ ಇರ್ಬೋದು ಈ ರೀತಿ ಗ್ಯಾಸ್ ಸ್ಟೌ, ಆಮೇಲೆ ಸ್ಪೈಸಸ್ದು ಎಲ್ಲ ಅಲ್ಲೇ ಇಟ್ಕೊಂಡಿದ್ದೀನಿ. ಮಡಿಕೆ ದಬಾಕ್ಬಿಟ್ಟಿದ್ದೀನಿ, ಅಂದರೆ ಆವಾಗ ಊರಿಗೆ ಹೋಗ್ತಾ ಇರ್ತೀನಿ, ಸುಮ್ಮನೆ ಬೇಡ ಅಂತ ಅಂದ್ಬಿಟ್ಟು. ಹೂವೆಲ್ಲ ಕೊಳ್ತೋಗುತ್ತೆ ನೀರೊಳಗಡೆ ಅಂತ. ಅಲ್ಲೊಂದು ಮನಿ ಪ್ಲಾಂಟು ಮಾಮೂಲಿ. ಇಲ್ಲೊಂದು ಪಾತ್ರೆ ಸ್ಟ್ಯಾಂಡ್ ಹೊರಗಡೆ ಕಟ್ಟಿದ್ದೆ, ಇವಾಗ ಒಳಗಡೆ ಕಟ್ಟಿದ್ದೀನಿ. ದೇವ್ರ ಮನೆ ಆ್ಯಕ್ಚುಲಿ ಇಲ್ಲಿಗೆ ಮಾಡಿದ್ದಾರೆ, ಬಟ್ ನಮ್ಮ ದೇವ್ರ ಮನೆ ಫೋಟೋ ಅಲ್ಲಿ ಇಡೋಕ್ಕಾಗಲ್ಲ, ಹಂಗಾಗಿ ಇಲ್ಲಿ ಅದರೊಳಗಡೆ ಏನಾದರೂ ನಾವು ಬೇರೆ ಅಂದರೆ ಪಿಂಗಾಣಿ ಗ್ಲಾಸ್ ಬರುತ್ತಲ್ಲ, ಅದನ್ನೆಲ್ಲ organise ಮಾಡ್ಕೊಂಡಿದ್ದೀನಿ. ಫೈನಲಿ ಈ ಲುಕ್ ಇದೆ. ಹಂಗಾಗಿ ನಿಮಗೆ ಹೇಗೆ ಅನ್ನಿಸ್ತು ನಮ್ಮ ಈ ಮನೆಯ ಹೋಮ್ ಟೂರು ಮತ್ತು ಆರ್ಗನೈಸು ತಿಳಿಸಿ. Thank you for watching. Bye, take care.